ಬ್ಯಾಡರಹಳ್ಳಿ, ಗಂಗಬಸವನಹಳ್ಳಿ ಗ್ರಾಮಗಳ ಲಕ್ಷ್ಮೀ ದೇವಸ್ಥಾನಕ್ಕೆ ತಲಾ 5 ಲಕ್ಷ ರೂಪಾಯಿ ಚೆಕ್ ವಿತರಣಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಶಾಸಕರಾದ HD Thammayya ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿಗೆ 1.48 ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ ಎಂದು ತಿಳಿಸಿದರು.
ಇವತ್ತು ಏನು 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರರು, 15ನೇ ಶತಮಾನದಲ್ಲಿ ಕನಕದಾಸರು, 19ನೇ ಶತಮಾನದಲ್ಲಿ ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ BR Ambedkar ಅವರು ಅವರ ಆಶಯದಂತೆ ಸಮಾಜದ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಆಶಯ ಏನಿತ್ತು, ಸಮಾಜ ಏನು ಶೋಷಿತ ವರ್ಗದವರ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ಅವರ ಆಸೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುಶಃ ಡಾಕ್ಟರ್ BR Ambedkar ಅವರ ಜಗಜ್ಯೋತಿ ಬಸವೇಶ್ವರರ ವಿಚಾರವನ್ನು ಚಾಚೂ ತಪ್ಪದೆ ಪಾಲಿಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಈ ದೇಶದಲ್ಲಿ ಯಾರು ಇದ್ದರೆ ಅದು ನಮ್ಮ ನಿಮ್ಮೆಲ್ಲರ ಸನ್ಮಾನ್ಯ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವರು ಏನು ಬಸವೇಶ್ವರರ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಬರೀ ಮಾತಾಡದೆ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಇವತ್ತು ಈ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಾರೆ. ಅವರೇನು ಮಾತಿನ ಕೊಟ್ಟಿದ್ರು ಅದೇ ರೀತಿ 5 ಗ್ಯಾರಂಟಿನೂ ಕೊಟ್ಟಿದ್ದಾರೆ. ಈಗ ಇಲ್ಲಿ ನಿಮಗೆ ಬಂದಿರತಕ್ಕಂಥವ್ರಿಗೆ ಕೆಲವರು ರೇಷನ್ ಕಾರ್ಡ್ ಪ್ರಾಬ್ಲಮ್ ಇದ್ದವ್ರು ಬಿಟ್ಟರೆ ಉಳಿದಂತೆ ಎಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆ 2000 ಬರ್ತಾ ಇದೆಯಾ ಇಲ್ವಾ?
ಬರ್ತಾ ಇದೆ.
ಬರ್ತಾ ಇದೆ. ಇದೇ 2 ತಿಂಗಳು 3 ತಿಂಗಳು ಒಟ್ಟಿಗೆ 6000 ಬರ್ತಿತ್ತೆ.
2 ತಿಂಗಳು 3 ತಿಂಗಳು ಬಂದಿಲ್ಲ ಸರ್. ಹಾಂ, ಲಾಲು ಕಾರ್ಡು ಎಲ್ಲ
ಆಯ್ತಾ? ನಾವು ಈ ಚುನಾವಣಾ ಪೂರ್ವದಲ್ಲಿ ಗಾಯತ್ರಕ್ಕ ನಾವು ಎಲ್ಲ ಇಲ್ಲಿ ಬಂದಾಗ ನೀವೆಲ್ಲ ಈ ದೇವಸ್ಥಾನಕ್ಕೆ ದುಡ್ಡು ಹಾಕಿ ಕೊಡಬೇಕು ಅಂತ ಹೇಳಿದ್ರಿ.
ಹಾಂ
ಜಗದೀಶು ಹೇಳ್ದ, ಸೌಂದರ್ಯನ ಹೇಳಿದ್ರು, ಊರವರೆಲ್ಲರೂ ಹೇಳಿದ್ರು. ಆ ದುಡ್ಡನ್ನ ಹಾಕ್ಕೊಡ್ತೀವಿ ಅಂತ ಹೇಳಿದ್ವಿ. ಆ ದುಡ್ಡನ್ನ 5 ಲಕ್ಷ ಏನು ಅನುದಾನ ಹೇಳಿದ್ವಿ, ಅದನ್ನ ಪಡಿಲಿಕ್ಕೆ ನಿಮ್ಮನ್ನ ಯಾರನ್ನು ಯಾವ ಕಚೇರಿಗೂ ಸುತ್ತಿಸ್ತಲೇ ಹೆಂಗೆ ನಾವು ಗಾಯತ್ರಕ್ಕ ನಾವು ಇಲ್ಲಿ ಬಂದು ನಿಮಗೆ ಮಾತು ಕೊಟ್ಟು ಹೋಗಿದ್ವೋ ಅದೇ ರೀತಿ 5 ಲಕ್ಷ ರೂಪಾಯಿ ಅನುದಾನದ ಚೆಕ್ ಮೊದಲನೇ ಕಂತನ್ನ ಇವತ್ತು ಇಲ್ಲಿಗೆ ಬಂದು ನಿಮ್ಮ ಊರಿನ ಹಿರಿಯರಿಗೆ ಮಾತಿನಂತೆ ಕೊಟ್ಟಿದ್ದೇವೆ. ಕೊಟ್ಟಿದ್ದೀವೋ ಇಲ್ವೋ? ಈಗ ಅದು ಚಪ್ಪಾಳೆ ಹೊಡೆಯಂಗಿಲ್ವಾ?
ಹೊಡೀರಿ.
ಆಯ್ತಾ? ಅದೇ ರೀತಿ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯತಿ ಏನು ಬ್ಯಾಡರಹಳ್ಳಿ, ಗಂಗಬಸವನಹಳ್ಳಿ, ಈಗ ತಾನೇ ಗಂಗಬಸವನಹಳ್ಳಿಗೂ 10 ಲಕ್ಷ ರೂಪಾಯಿನ ಚೆಕ್ನ ಕೊಟ್ಟು ಬಂದ್ವಿ. ನಾವು ನುಡಿದಂತೆ ನಡೆದ ಸರ್ಕಾರ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಹೇಗೆ ಅಲ್ಲಿ ಸಿದ್ದರಾಮಯ್ಯನವರು ಅಲ್ಲಿ ನಡ್ಕೊಳ್ತಾ ಇರೋ, ಇಲ್ಲಿ ನಾವು ನಡ್ಕೊಳ್ತಾ ಇದ್ದೀವಿ. ಅದರಂತೆ ನಿಮಗೆ ಎಲ್ಲೂ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸ ಮಾಡಿದ್ದೀವಿ. ಬಹುಶಃ ಈ ಕ್ಷೇತ್ರಕ್ಕೆ ಶಾಸಕರ ಅನುದಾನದಲ್ಲಿ ಚೆಕ್ ಡ್ಯಾಮ್ ನಿರ್ಮಾಣಕ್ಕೆ 30 ಲಕ್ಷ ರೂಪಾಯಿ ಕೊಟ್ಟು ಕಾಮಗಾರಿ ಮುಗಿದಿದೆ. ಇನ್ನು ಕಾಂಕ್ರೀಟ್ ರಸ್ತೆ ಶಾಸಕರ ಅನುದಾನದಲ್ಲಿ 10 ಲಕ್ಷ ರೂಪಾಯಿ ಇದು. ಬಾಕ್ಸ್ ಚರಂಡಿ ಶಾಸಕರ ಅನುದಾನದಲ್ಲಿ 7 ಲಕ್ಷ ಕಾಮಗಾರಿ ಮುಗಿದಿದೆ. ಶಾಲಾ ಶೌಚಾಲಯ ದುರಸ್ತಿಗೆ ತಾಲೂಕ್ ಪಂಚಾಯಿತಿ ಅನುದಾನ 1.5 ಲಕ್ಷ ಕೊಟ್ಟಿದ್ದೀವಿ. ಶಾಸಕರ ಅನುದಾನ ಅಂದರೆ ಏನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರಿಗೆ ವಿಶೇಷ ಅನುದಾನವನ್ನು ಕೊಟ್ಟಿದ್ರು, ಆ ಅನುದಾನದಲ್ಲಿ 25 ಲಕ್ಷ ರೂಪಾಯಿನ ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ. ಸದ್ಯದಲ್ಲೇ ಕಾಮಗಾರಿ ಪ್ರಾರಂಭ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಲಕ್ಷ್ಮೀ ದೇವಾಲಯಕ್ಕೆ 5 ಲಕ್ಷ, ಬ್ಯಾಡರಹಳ್ಳಿ ಪಿಳ್ಳನಹಳ್ಳಿ ರಸ್ತೆಗೆ ಈಗಾಗಲೇ 60 ಲಕ್ಷ ರೂಪಾಯಿಗೆ ಅನುದಾನವನ್ನು ಬಿಡುಗಡೆ ಮಾಡಿ ಟೆಂಡರ್ ಆಗಿದ್ದು, ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಆ ಕಾಮಗಾರಿ ಗುದ್ಲಿ ಪೂಜೆ ಮಾಡಿ ಪ್ರಾರಂಭ ಮಾಡ್ತೇವೆ ಅನ್ನೋ ಮಾತನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಬ್ಯಾಡರಹಳ್ಳಿ ಇದು ಕಾಳಿಕಾಂಬ ದೇವಸ್ಥಾನ ಏನಿದೆ ಅದಕ್ಕೂ ಶಾಸಕರ ಅನುದಾನದಲ್ಲಿ 5 ಲಕ್ಷವನ್ನು ಕೊಟ್ಟಿದ್ದೇವೆ. ಕೆಂಚರಾಯ ಸ್ವಾಮಿ ದೇವಸ್ಥಾನಕ್ಕೂ 5 ಲಕ್ಷ ರೂಪಾಯಿ ಶೀಘ್ರವೇ, ಇದಕ್ಕೆ 5 ಲಕ್ಷ ರೂಪಾಯಿ ಶೀಘ್ರವೇ ಇದೇ ರೀತಿ ಈಗ ಹೆಂಗ್ ಮಾತು ಕೊಟ್ಟಿದ್ದೀವಿ ಅದೇ ರೀತಿ ಬಂದು ಆ 5 ಲಕ್ಷ ರೂಪಾಯಿ ಅನುದಾನವನ್ನು ಹಿಂಗೆ ಎದುರುಗಡೆ ನಿಮ್ಮ ಎದುರುಗಡೆನೆ ಚೆಕ್ಕನ್ನು ಕೊಡುವ ಕೆಲಸವನ್ನ ನಾನು ಗಾಯತ್ರಕ್ಕ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಹೇಳಿ, ಸುಮಾರು 1,48.5 ಲಕ್ಷ ರೂಪಾಯಿ ದುಡ್ಡನ್ನ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಈ 2.25 ವರ್ಷದಲ್ಲಿ ನಾವು ಸನ್ಮಾನ್ಯ ಸಿದ್ದರಾಮಯ್ಯರವರ, DK Shivakumar ಅವರ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಶೀರ್ವಾದದಿಂದ ಈ ಕೆಲಸವನ್ನ ಮಾಡಿದ್ದೇವೆ ಅನ್ನೋ ಒಂದು ಮಾತನ್ನ ನಾವು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.
ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಂಗಬಸವನಹಳ್ಳಿ, ಬ್ಯಾಡರಹಳ್ಳಿ ಭಾಗದ ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಶಾಸಕರ ಅನುದಾನದಲ್ಲಿ 30 ಲಕ್ಷ ರೂಪಾಯಿ ನೀಡಲಾಗಿದೆ. ಕಾಂಕ್ರೀಟ್ ರಸ್ತೆಗೆ 10 ಲಕ್ಷ ರೂಪಾಯಿ, ಬಾಕ್ಸ್ ಚರಂಡಿಗೆ 7 ಲಕ್ಷ ರೂಪಾಯಿ, ಶಾಲಾ ಶೌಚಾಲಯ ದುರಸ್ತಿಗೆ ತಾಲೂಕು ಪಂಚಾಯತ್ ಅನುದಾನದಲ್ಲಿ 1.5 ಲಕ್ಷ ರೂಪಾಯಿ ನೀಡಿದ್ದೇವೆ ಎಂದು ಶಾಸಕ ಎಚ್ಡಿ ತಮ್ಮಯ್ಯ ತಿಳಿಸಿದರು.
ಇವತ್ತು ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು ಅತಿ ಹೆಚ್ಚು ಗ್ಯಾರಂಟಿಗಳನ್ನ, ಅತಿ ಹೆಚ್ಚು ಯೋಜನೆಗಳನ್ನ ಕೊಟ್ಟಿರೋದು ಯಾರಿಗೆ? 2000 ಬರ್ತಿರೋದು ಅಲ್ಲಿರೋ ತಾಯಂದ್ರಿಗೆ. ಕರೆಂಟ್ ಬಿಲ್ ಫ್ರೀ ನಿಮ್ಮೆಲ್ಲರಿಗೂ, ಬಸ್ ಫ್ರೀ ಯಾರಿಗೆ? ಇಲ್ಲಿರೋರು ಇಬ್ರು, ನಮ್ಮ ಕಿಟ್ಟಣ್ಣನ ಮಗಳು ಒಬ್ಳಿದ್ರೆ ಅದ್ರಲ್ಲಿ ಯಾರಿದ್ರಲ್ಲ ಕಿಟ್ಟಣ್ಣನ ಮಗಳು, ಅವ್ರಿಗೆ ಅಲ್ಲಿ ಕೊಡ್ತಿರೋರಿಗೆ. ಆದ್ರೆ ಕರೆಂಟ್ ಫ್ರೀ ಎಲ್ಲರಿಗೂ, 10 kg ಅಕ್ಕಿ ಬಡವರಿಗೆ ಎಲ್ಲರಿಗೂ. ಇದಿಷ್ಟು ದೊಡ್ಡ ಇವೆಷ್ಟೇ ನಾವು ಬಡವರ ಪರ ಯೋಜನೆಗಳು ಕೊಟ್ರು ಯಾವ ಊರಿಗೆ ಹೋದ್ರು ಸತೀಶ್ ಹೇಳ್ದಂಗೆ ದೇವಸ್ಥಾನ, ಸಮುದಾಯ ಭವನ ಕೇಳೇ ಕೇಳ್ತಾ ಇದ್ದಾರೆ. ಈಗ ನಮಗಿರುವ ಪರಿಸ್ಥಿತಿನಲ್ಲಿ ನಾವು ಗ್ಯಾರಂಟಿನೂ ಕೊಡಬೇಕು, ರಸ್ತೆನೂ ಮಾಡಬೇಕು, ಆದ್ಯತೆ ಮೇರೆಗೆ ಸಮುದಾಯ ಭವನ ದೇವಸ್ಥಾನಕ್ಕೂ ಕೊಡಬೇಕು. ಆದ್ರೆ ಅವಕಾಶವನ್ನ ಎಷ್ಟು ಸಾಧ್ಯವೋ ಅಷ್ಟು ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲರ ಪ್ರೀತಿಯಿಂದ ಸತೀಶ್ ಹೇಳ್ದಂಗೆ ಸುಮಾರು ಈ ಕ್ಷೇತ್ರಕ್ಕೆ 99 ಲಾಸ್ಟು. ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ನಾನು ಯಾರೂ ಹುಟ್ಟೇ ಇಲ್ಲ, 62ನೇ ಇಸ್ವಿಲಿ ಲಾಸ್ಟು. ಅಂದ್ರೆ 61 ವರ್ಷದ ನಂತರ ನಾನು ಒಬ್ಬ ಬಸವೇಶ್ವರರ ಅನುಯಾಯಿ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಮಾಜಿ ಸದಸ್ಯೆ ಗಾಯತ್ರಿ ಶಾಂತೇಗೌಡ ಮಾತನಾಡಿ, ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆಯಂತೆ ಗಂಗಾಬಸವನಹಳ್ಳಿ ಮತ್ತು ಬ್ಯಾಡರಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ರಾಜ್ಯ ಸರ್ಕಾರ ತಲಾ 5 ಲಕ್ಷ ರೂಪಾಯಿ ಹಣ ನೀಡಿರುವುದಾಗಿ ತಿಳಿಸಿದರು.
5 ಯೋಜನೆಗಳನ್ನ ಕೊಟ್ಟಿರೋದ ನೀವೆಲ್ಲಾನು ಅದನ್ನ ಉಪಯೋಗಿಸ್ಕೋತಾ ಇದ್ದೀರಾ ಅಂತ ನಾನು ಅನ್ಕೋತೀನಿ. ಇವತ್ತು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು ಬರುತ್ತೆ. ಅವಾಗ ನೀವು ನಮ್ಮ ಜೊತೆಲಿ ಇರಿ ಅಂತ ಹೇಳ್ಕೊತಾ, ಹಾಗೆ ಇವತ್ತು ಏನು ಶಾಸಕರು ಅವತ್ತು ನಾವು ಮಾತಾಡಿದ್ವಿ, ಅದೇ ರೀತಿ ಇವತ್ತು ಬಂದು ನಿಮ್ಮ ಮನೆ ಬಾಗಿಲಿಗೆ ಚೆಕ್ಕನ್ನು ಕೊಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಸೌಂದರ್ಯ ಜಗದೀಶ್, ಲೋಕೇಶ್, ಗಣೇಶ್, ಈಶ್ವರಗೌಡ, ಜಗದೀಶ್, ಕೆಂಚಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ISIRI Today, voice of democracy.